ಡ್ರಮ್ ಸೆಟ್ ಕರ್ಸಿದ್ದಾರೆ ಇಲ್ಲಿ.
ಅಣ್ಣ ಇವರೇ ಅಧ್ಯಕ್ಷರು, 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 ಅಧ್ಯಕ್ಷರು ಗಣೇಶಣ್ಣ, ಗಣೇಶಣ್ಣ ಇವರೇ ಅಧ್ಯಕ್ಷರು, ಇವರೇ ನಮ್ಮ ಅಧ್ಯಕ್ಷರು.
ಜಸ್ಟ್ ಈಗ ತಾನೇ ಹೊಂಡಾ ಸರ್ಕಲ್ಗೆ ಬಂದಿದ್ದೀವಿ. ಇಲ್ಲಿ ಬಂದು ಒಂದು ರೌಂಡ್ ಹೊಡ್ಸಿದ್ರು ಸರ್ಕಲ್ನಲ್ಲಿ. ಸರ್ಕಲ್ನಲ್ಲಿ ರೌಂಡ್ ಹೊಡ್ಸಿ ಈಗ ತಗೊಂಡು ಹೋಗ್ತಿದ್ದಾರೆ, ಮತ್ತೆ ಟೆಂಟ್ ಹತ್ರ ಕರ್ಕೊಂಡು ಹೋಗ್ತಿದ್ದಾರೆ ಈಗ.
ಒಳ್ಳೆ ಕ್ರೌಡ್ ಸೇರ್ತಿಲ್ಲಿ ಹೊಂಡಾ ಸರ್ಕಲ್ನಲ್ಲಿ ಬಂದಾಗ. ಸರ್ಕಲಿಗೆ ಬಂದ್ಮೇಲೆ ಕ್ರೌಡ್ ಜಾಸ್ತಿ ಆಗಿದೆ ಇಲ್ಲಿ. ಇಲ್ಲಿ ಸಿಕ್ಕಾಂಬಿಟ್ಟಿದೆ ಇಲ್ಲಿ. ಬಸ್ ಬಂದಿದ್ದಕ್ಕೆ ಸ್ವಲ್ಪ ಹೆಲ್ಪ್ ಆಯಿತು. ಬಸ್ ಮೇಲೆ ಹತ್ತಿ ನೋಡಿ, ಬಸ್ ಮೇಲೆ ಹತ್ತಿ ಇದು ದೊಬ್ತಿದ್ದಾರೆ, ಅದನ್ನ ಹಿಡ್ಕೊಂಡಿದ್ದಾರೆ. ಇಲ್ಲಿ ಮೇಲ್ಗಡೆ ಬಡಿತಾ ಇದೆ ಇಲ್ಲಿ. ಸೊ ಇದು ಗಾಡೀಲಿ ಇಳಿಯಕ್ ಆಗ್ತಿಲ್ಲ. ಸೊ ಅದರಿಂದ ಕೈಯಲ್ಲೇ ಎಳ್ಕೊಂಡು ಹೋಗ್ಬೇಕಂತ ಡಿಸೈಡ್ ಮಾಡಿದ್ದಾರೆ. ಎಲ್ಲ ಬಿಚ್ತಿದ್ದಾರೆ. ಅಣ್ಣ, ಕೈಯಲ್ಲಿ ಎಳ್ಕೊಂಡು ಹೋಗ್ತೀರಿ ಈಗ? ಹ್ಞೂ, ಕೈಯಲ್ಲಿ ಎಳ್ಕೊಂಡು ಹೋಗೋದಕ್ಕೆ ಗಾಡೀಲಿ ಟರ್ನಿಂಗ್ಸ್ ಎಲ್ಲ ಸರಿಯಾಗಿ ಆಗ್ತಿಲ್ಲ. ಸೊ ಬಿಚ್ಚಿ ಕೈಯಲ್ಲೇ ಎಳ್ಕೊಂಡು ಹೋಗ್ತಾರೆ ಈಗ.
ಫ್ರೆಂಡ್ಸ್ ಇದೆ ನೋಡ್ರಿ,
ಹ್ಮ್ ಹೇಳ, ಮುಂದಕ್ಕೆ ಹೇಳಕ್ ಬರಲ್ಲ. ಬಾ ಒಳಗು.
valmiki yuvakara sanga ಹೊಂಡ ಸರ್ಕಲ್ ಗುಹೆ. ಅಂದ್ರೆ
ಪೇಪರ್ಸ್ ಹಂಗ್ ಮಾಡ್ಬೇಡ, ಫೋನ್ ಐತಿ.
ಗುಹೆ ಅಂದ್ರೆ ಯಾರಿಗ್ ತಾನೇ ಇಷ್ಟ ಇರಲ್ಲ.
ಫುಲ್ ಕತ್ಲಿದೆ ಇದು, ಕ್ಲಿಯರ್ ಆಗಿ ಕಾಣಲ್ಲ.
ನೋಡಿ ಫ್ರೆಂಡ್ಸ್,
ಇಲ್ಲಿ ಬಂತು ನೋಡ್ರಿ ಹೊರಗೆ,
ಭಯಂಕರವಾಗಿದೆ ನೋಡಿ ಫ್ರೆಂಡ್ಸ್.
ಇಲ್ಲಿ ಗಣಪ.
ಗಣಪ ಗಣಪ ಒಳಗೆ ತರಕ್ಕೆ ಎಷ್ಟು ಕಷ್ಟ ಪಡ್ತಾರೆ ನೋಡಿ friends.
Take me back to a place where I felt at home. Take me back to a day when we weren't alone. Take me back to an
ಗಣೇಶನ ಗದೆ ನೋಡಿ ಇದು. ಫೈನಲ್ಗೆ ಗಣಪತಿನ ಟೆಂಟ್ ಒಳಗೆ ತಗೊಂಬಂದಿದ್ದಾರೆ. ಇಲ್ಲಿ ನನ್ನಿಂದ ಕಾಣಿಸ್ತಿದೆಯಲ್ಲ, ನನ್ನಿಂದ ಕಾಣಿಸ್ತಿದೆ ನೋಡಿ. ಫೈನಲ್ಗೆ ಗಣಪತಿನ ಟೆಂಟ್ ಒಳಗೆ ತಗೊಂಬಂದ್ರು. ಇದೇನಿದು?
ಅಣ್ಣ ಇದು ಇಲಿ ಅಣ್ಣ, ಗಣಪತಿ ಗಣಪತಿ ಇಲಿ ಅಣ್ಣ.
ಏನಿದು? ಇಲ್ಲಿನಾ?
ಹಾ ಇಲಿ.
ತೋರಿಸ್ರಿ ಒಂದ್ ಸ್ವಲ್ಪ. ಏ, ಇಲ್ಲಿ ಜೀವ ಇಲ್ಲ.
ಇಲ್ಲ ಇಲ್ಲ, ಗಣಪತಿ ಹಬ್ಬದ ದಿವಸ ಬರ್ತದ ನೋಡಿ. ಜೀವ
ಗಣಪತಿ ಈಗ ಅಡ್ಡ ಇದೆಯಲ್ಲ, ಈಗ ಅದನ್ನ ಈ ಕಡೆ ತಿರುಗ್ಸೋದು ಹೆಂಗ್ ತಿರುಗಿಸ್ತೀರಾ ಅಂತ ನಾನು ಕೇಳಿದ್ದು.
ನಟ್ಟು ಬೋಲ್ಟು ಸಿಸ್ಟಮ್ ಐತಿ, ನಾಲ್ಕು ಕಡೆ ತಿರ್ತತಿ.
ಯಾವ ತರ? ಎಲ್ಲಿ
ನಟ್ಟು ಬೋಲ್ಟು ಸಿಸ್ಟಮ್ ಐತಿ ಗಾಡಿ.
ಬರ ನಿಮ್ಮಜ್ಜಿ.
ಈ ಗಾಡಿಗೆ ನಟ್ಟು ಬೋಲ್ಟು ಸಿಸ್ಟಮ್ ಐತಿ, ನಾಲ್ಕು ಕಡೆ ತಿರ್ಸ್ಕೋಬಹುದು.
ಹಾ,
ನಟ್ಟು ಬಿಚ್ಚೋದು ಮತ್ ನಟ್ ಟೈಟ್ ಮಾಡೋದು.
ಅಂದ್ರೆ ಇದನ್ನ ತಿರುಗಿಸ್ಕೊಂತೀರಾ ಇದು?
ಅಣ್ಣ ಪೂರ್ತಿ ರೌಂಡ್ ಹೊಡೆಯುತ್ತಣ್ಣ, ಪೂರ್ತಿ ಎಲ್ಲ ರೊಟೇಟ್ ಮಾಡುತ್ತಣ್ಣ.
ಹಾ.
ರೊಟೇಟ್ ರೊಟೇಟ್ ಆಗುತ್ತೆ.